ಮೋದಿ ಭೀತಿಯಲ್ಲಿ ದೀದಿ Kolkota ದಲ್ಲಿ ಪ್ರಜಾತಂತ್ರದ ಭಾರಿ ಅಣಕ. ಹೌದು, ಮೊದಲಿಗೆ ಪಶ್ಚಿಮ ಬಂಗಾಳದ 24 ಪರಗಣ ಭಾಗದ ಠಾಕೋರ್ ನಗರದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಶನಿವಾರದ ಸಾರ್ವಜನಿಕ ಸಭೆಯ ಬಗ್ಗೆ ನಾವು ಪ್ರಸ್ತಾಪಿಸಬೇಕು. ಕಂಡು ಕೇಳರಿಯದ ಜನಸಾಗರ, ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಾಗವಹಿಸಿದ ಜನರು, ಮೋದಿ ಭಾಷಣ ಶುರುವಾಗ್ತಿದ್ದಂತೆ ಕುರ್ಚಿ ಕಂಬವನ್ನ ಏರೋಕೆ ಶುರು ಮಾಡಿದ ಜನಸ್ತೋಮ. ಕಾರ್ಯಕ್ರಮದ ಆಯೋಜಕರಿಗೆ ಎಲ್ಲಿ ಕಾಲ್ತುಳಿತದ ಘಟನೆ ನಡೆಯುತ್ತೋ ಅನ್ನೋ ಭಯ. ಸತತವಾಗಿ ಜಯಕಾರ ಹಾಕ್ತಿದ್ದ ಜನರಿಗೆ ಮೋದಿಯಿಂದ ಶಾಂತವಾಗಿರುವಂತೆ ಹಲವು ಬಾರಿ ಮನವಿ. ಏನೇ ಆದ್ರೂ ಕಮ್ಮಿಯಾಗದ ಜನರ ಅತಿರೇಕದ ಉತ್ಸಾಹದಿಂದ ಪ್ರಧಾನಿ ತಮ್ಮ ಭಾಷಣವನ್ನೇ ಮೊಟಕುಗೊಳಿಸಿದ್ರು. ಮಮತಾ ಬ್ಯಾನರ್ಜಿ ಸರ್ಕಾರದ ಪೊಲೀಸರು ದೇಶದ ಪ್ರಧಾನಿಯೊಬ್ಬರು ಭಾಗವಹಿಸುವ ಸಭೆಯನ್ನ ಸರಿಯಾಗಿ ನಿಭಾಯಿಸುವಲ್ಲಿ ವಿಫಲರಾದ್ರು. ಪಶ್ಚಿಮ ಬಂಗಾಳದಲ್ಲಿ ಕಮ್ಯುನಿಸ್ಟರ ಕಾರುಬಾರು ಬಹುತೇಕ ಇತಿಹಾಸದ ಪುಟಕ್ಕೆ ಸೇರ್ತಾ ಇರೋದ್ರ ನಂತರ ಇತ್ತೀಚಿನ ದಿನಗಳಲ್ಲಿ ಕೇರಳವನ್ನ ನಾಚಿಸುವಂತೆ ಬಿಜೆಪಿ ಮತ್ತೆ ಮಮತಾ ಬ್ಯಾನರ್ಜಿಯವರ ಟಿಎಂಸಿ ಕಾರ್ಯಕರ್ತರ ನಡುವೆ ಘರ್ಷಣೆಗಳು ನಡೀತಾವೆ. ಅದರಲ್ಲೂ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಎರಡು ಪಕ್ಷಗಳ ನಡುವಿನ ಜಿದ್ದು ಇನ್ನೊಂದು ಆಯಾಮಕ್ಕೆ ಹೋಗ್ತದೆ. ಠಾಕೂರ್ ನಗರದಲ್ಲಿ ಪ್ರಧಾನಿಯ ಭಾಷಣಕ್ಕೆ ಹರಿದು ಬಂದ ಜನಸಾಗರ ದೀದಿಯ ನಿದ್ದೆಯನ್ನ ಕೆಡಿಸಿದೆ ಅನ್ನೋ ಚರ್ಚೆ ನಡುವೆ ಕೇಂದ್ರ ತನಿಖಾ ದಳ Kolkata ದ ಪೊಲೀಸ್ ಕಮಿಷನರ್ ಬಾಗಿಲು ತಟ್ಟಿದೆ. ಅದು ಶಾರದಾ Chit Fund ಗೋಲ್ಮಾಲ್ ವಿಚಾರಣೆಗಾಗಿ. ಹಾಗಾಗಿ ಕೇಂದ್ರ ವರ್ಸಸ್ ಮಮತಾ ನಡುವೆ ಇನ್ನೊಂದು ಸುತ್ತಿನ ರಾಜಕೀಯ ಮೇಲಾಟಕ್ಕೆ ವೇದಿಕೆ ಸಿದ್ಧವಾಗಿದೆ. ಮಮತಾ ಧರಣಿ ಕೂತಿದ್ದಾರೆ. ಕಮಿಷನರ್ ಹತ್ರ CBI ತಂಡವನ್ನ ಕಳಿಸಿದ ಮೋದಿ ಸರ್ಕಾರದ ನಡೆ ಸರಿಯೋ ಅಥವಾ CBI ಅಧಿಕಾರಿಗಳಿಗೆ ದಿಗ್ಬಂಧನ ವಿಧಿಸಿದ ಮಮತಾ ಸರ್ಕಾರದ ನಿರ್ಧಾರ ಸರಿನೋ ತಪ್ಪೋ ಅನ್ನೋದಕ್ಕಿಂತ Kolkata ದಲ್ಲಿ ಸದ್ಯ ನಡೀತಾ ಇರೋದು ಅಕ್ಷರಶಃ ಪ್ರಜಾತಂತ್ರದ ಅಣಕ, ರಾಜಕೀಯ ವೈಷಮ್ಯದ ಪರಮಾವಧಿ. ಬಹುಕೋಟಿ ಶಾರದಾ Chit Fund ಹಗರಣದಲ್ಲಿ ಶಾಮೀಲಾಗಿರೋರಲ್ಲಿ ಮಮತಾ ಬ್ಯಾನರ್ಜಿ ನೇತೃತ್ವದ ಟಿಎಂಸಿ ಪಕ್ಷದ ಮುಖಂಡರು ಶಾಮೀಲಾಗಿದ್ದಾರೆ ಅನ್ನೋ ಆಪಾದನೆ ಇದೆ. ಕಳೆದ 2 ವರ್ಷಗಳಲ್ಲಿ ಕೇಂದ್ರ ಮತ್ತೆ ಪಶ್ಚಿಮ ಬಂಗಾಳ ಸರ್ಕಾರದ ನಡುವಿನ ಸಂಬಂಧ ತೀರಾ ಹಳಸಿದೆ. ಕೇಂದ್ರದ ವಿರುದ್ಧ ಮಮತಾ ಸೆಡ್ಡು ಹೊಡಿತಾ ಇರೋದು ಇದೇನ್ ಮೊದಲಲ್ಲ. ಇತ್ತೀಚೆಗೆ ಲೋಕಸಭಾ ಚುನಾವಣೆ ಸಂಬಂಧ ಚುನಾವಣಾ ಇಲಾಖೆ ಅಧಿಕಾರಿಗಳು Kolkota ಗೆ ಹೋದಾಗ್ಲೂ ಮಮತಾ ಸರ್ಕಾರ ಸಹಕರಿಸಲಿಲ್ಲ ಅನ್ನೋ ಆಪಾದನೆ ಇದೆ. ಪ್ರಜಾಪ್ರಭುತ್ವ ಒಕ್ಕೂಟ ವ್ಯವಸ್ಥೆಯ ಬಗ್ಗೆ ಮಾತನಾಡುವ ಮಮತಾ ಈ ಹಿಂದೆ ಜಿಎಸ್ಟಿ ಬಗ್ಗೆ ವಿರೋಧ ವ್ಯಕ್ತಪಡಿಸಿ ಕೊನೆಗೆ ತಮ್ಮ ಹಠವನ್ನ ಸಡಿಲಿಸಿದ್ರು. ಸ್ಮಾರ್ಟ್ ಸಿಟಿ ಯೋಜನೆ, ರಿಯಲ್ ಎಸ್ಟೇಟ್ ರೆಗ್ಯುಲಾರಿಟಿ ಕಾಯ್ದೆ, ನದಿ ಜೋಡಣೆ, ಸ್ವಚ್ಛತಾ ಸರ್ವೇಕ್ಷಣೆ ಮುಂತಾದ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಮಮತಾ ಸೆಡ್ ಹೊಡೆದಿದ್ರು. ಹಾಲಿ Kolkata ದ ಕಮಿಷನರ್ ರಾಜೀವ್ ಕುಮಾರ್ ಅವ್ರನ್ನ ವಿಚಾರಣೆಗೆ ಒಳಪಡಿಸಲು CBI ಅಧಿಕಾರಿಗಳು ಬಂದಿದ್ದೇ ಮಮತಾ ಈ ಬೀದಿ ಕಾಳಗಕ್ಕೆ ಕಾರಣ. ಹಲವು ಬಾರಿ ನೋಟಿಸ್ ಕೊಟ್ಟರು ಕಮಿಷನರ್ ಅವರಿಂದ ಯಾವುದೇ ಪ್ರತಿಕ್ರಿಯೆ ಬರ್ತಿಲ್ಲ ಅನ್ನೋದು CBI ಅಧಿಕಾರಿಗಳ ಹೇಳಿಕೆ. ಅಸಲಿಗೆ 2014ರಲ್ಲಿ ಸರ್ವೋಚ್ಚ ನ್ಯಾಯಾಲಯವೇ ಶಾರದಾ Chit Fund ಹಗರಣವನ್ನ CBI ಗೆ ವರ್ಗಾಯಿಸಿತ್ತು. ಈಗ CBI ಅಧಿಕಾರಿಗಳಿಗೆ ದಿಗ್ಬಂಧನ ಹಾಕಿ ಮಮತಾ ಸರ್ಕಾರ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಸೆಡ್ಡು ಹೊಡೆದಿದೆ. ಕೇಂದ್ರದ ಮೋದಿ ಸರ್ಕಾರ ನಮ್ಮ ಮೇಲೆ ಹಗೆತನ ಸಾಧಿಸುತ್ತಿದೆ ಅನ್ನೋ ಆರೋಪ ಹೊರಿಸಿರೋ ಮಮತಾ ಬ್ಯಾನರ್ಜಿ ಈ ಹಿಂದೆ ಭದ್ರತೆಯ ನೆಪದಲ್ಲಿ ಅಮಿತ್ ಶಾ ಅವರ ರಥಯಾತ್ರೆಗೆ ಅವಕಾಶ ಕೊಟ್ಟಿರಲಿಲ್ಲ. ಅಮಿತ್ ಶಾ ಅವರ ಹೆಲಿಕಾಪ್ಟರ್ ಇಳಿಯೋಕ್ಕೂ ಕೂಡ ಪರ್ಮಿಷನ್ ಕೊಟ್ಟಿರಲಿಲ್ಲ. ಭಾನುವಾರ ಉತ್ತರ ಬಂಗಾಳದ ಬಲೂರ್ಘಾಟ್ನಲ್ಲಿ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಪಾಲ್ಗೊಳ್ಬೇಕಿತ್ತು. ಆದ್ರೆ ಮಮತಾ ಬ್ಯಾನರ್ಜಿ ಸರ್ಕಾರ ಅದಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ. ಪ್ರಧಾನಿಯವರ ಟಾಗೋರ್ ನಗರದ ಸಭೆಯಲ್ಲೂ ಕೂಡ ಭದ್ರತಾ ವೈಫಲ್ಯ ಕಂಡತ್ತು. Kolkata ಕಮಿಷನರ್ ರಾಜೀವ್ ಕುಮಾರ್ ಅವರನ್ನ ವಿಚಾರಣೆಗೆ ಒಳಪಡಿಸಲು CBI ಅಧಿಕಾರಿಗಳೇನೋ ಬಂದದ್ರು. ಅದಕ್ಕೆ ಅಧಿಕಾರಿಗಳು ಕೊಡೋ ಕಾರಣ ಶಾರದಾ Chit Fund ಮತ್ತೆ ರೋಸ್ ವ್ಯಾಲಿ ಹಗರಣದ ಪ್ರಮುಖ ಸಾಕ್ಷಿಗಳನ್ನ ರಾಜೀವ್ ಕುಮಾರ್ ನಾಶ ಮಾಡ್ತಿದ್ದಾರೆ ಅನ್ನೋದು. ತಮ್ಮ ಗಮನಕ್ಕೆ ತಾರದೆ ಪೊಲೀಸ್ ಕಮಿಷನರ್ ಅವರನ್ನ ವಿಚಾರಣೆ ನಡೆಸಲು CBI ಬಂದಿದ್ದು ತಪ್ಪು ಅನ್ನೋದು ಮಮತಾ ಬ್ಯಾನರ್ಜಿ ಆರೋಪ. ಈ ಎಲ್ಲಾ ಘಟನೆಗಳನ್ನ ಅವಲೋಕಿಸಿ ನೋಡಿದ್ರೆ ಬಿಜೆಪಿಯ ಪ್ರಾಬಲ್ಯ ಪಶ್ಚಿಮ ಬಂಗಾಳದಲ್ಲಿ ಹೆಚ್ಚುತ್ತಾ ಇರೋದು, ಮೋದಿ ಜನಪ್ರಿಯತೆ, ಮೋದಿ ಹವಾ ವೃದ್ಧಿ ಆಗ್ತಾ ಇರೋದು ಮಮತಾ ಬ್ಯಾನರ್ಜಿಗೆ ನಡುಕ ಹುಟ್ಟಿಸ್ತಾ ಇದೆ ಅನ್ನೋದು ರಾಜಕೀಯ ಪಂಡಿತರ ಲೆಕ್ಕಾಚಾರ. ಸಾರ್ವತ್ರಿಕ ಚುನಾವಣೆಯ ಹತ್ರ ಬರ್ತಾ ಇರೋ ಈ ಟೈಮ್ನಲ್ಲಿ CBI ವಿಚಾರವನ್ನ ಇಟ್ಕೊಂಡು ಎಲ್ಲಾ ವಿರೋಧ ಪಕ್ಷಗಳನ್ನ ಒಗ್ಗೂಡಿಸಿ ತಾನೂ ಪ್ರಧಾನಮಂತ್ರಿ ಅಭ್ಯರ್ಥಿ ಅನ್ನೋದನ್ನ ಸಾರೋದಕ್ಕೆ ಈ ಘಟನೆಯನ್ನ ಮಮತಾ ಬಳಸ್ಕೊಳ್ತಿದ್ದಾರಾ ಎನ್ನುವ ರಾಜಕೀಯ ವಾಸನೆ ಖಂಡಿತ.